ಪುಟ್ರಂಗಕ್ಕಯ್ಯ, ನಿಮ್ಮದು ದೋಸೆ ಹೆಂಚೈತಿ? ದೋಸೆ ಹೆಂಚಿದ್ರೆ ಕೊಡ್ತಿದ್ದೆ. ನಮ್ಮದು ದೋಸೆ ಹೆಂಚ ನಮ್ಮ ಅಮ್ಮಣ್ಣ ತಾಣೋದ್ಲು. ಯಮ್ಮ ನಿಮ್ದ್ರಾಗೆ ದೋಸೆ ಚೆನ್ನಾಗಿ ಬರ್ತಾವ ಕಣಮ್ಮ ಅಂತೇಳಿ ನಮ್ಮ ಅಮ್ಮಣ್ಣ ತಾಣೋದ್ಲು. ನಿಮ್ದೇನೋ ದೋಸೆ ಹೆಂಚಿದ್ದಿದ್ರೆ ಕೊಡ್ತಿದ್ದೆ. ಈಗಳೇ ನನಗೆ ದೋಸೆ ಹೆಂಚಿ ನೆನೆಸ್ಕೊಂಡ್ರೆ ಬೋಲ್ಸಿಟ್ಟು ಬರುತ್ತೆ. ನಂದು ಎಂಥ ಚೆನ್ನಾಗಿತ್ತು. ಬ್ಯಾರೆ ವಾಸದ್ನಾಗೆ ಲೌಡ್ಯಾರು ಯಾರೋ ಇಸ್ಕೊಂಡೋಗಿ ಬದ್ಲಾಸ್ಕೊಟ್ಟವ್ರಿ. ನಮ್ದ್ರಾಗೆ ದೋಸೆ ಎಂಥ ಚೆನ್ನಾಗಿ ಬರವು. ನಾನು ಅವಾಗ ತಕೊಂಡಿದ್ದೆ ಬ್ಯಾರೆ ಆದ್ನಲ್ಲ, ಆವಾಗ ಯಾರೋ ಬದ್ಲಾಸ್ಕೊಟ್ಟವ್ರಿ. ಅವಾಗಿಂದನೂ ಬರಲ್ಲ ನಮ್ದ್ರಾಗ ದೋಸೆ. ಹಂಗೆ ನಾವು ದೋಸೆನೇ ಒಯ್ಯಕ್ಕೆ ಹೋಗಲ್ಲ. ಅದು ಯಾತ್ರಾಗ ಒಯ್ತಾಳೆ ನನ್ನ ಸಾಸೆ. ಇಂಥ ಅಕ್ಕಿ ದೋಸೆ ಒಯ್ಯೋ ಅಂಥದ್ದು ಇಲ್ಲ. ಯಾರೋ ಬದ್ಲಾಸ್ಕೊಟ್ಟವ್ರೇ. ಬ್ಯಾರೋದಾಗ ಬ್ಯಾರೋದ ಬದ್ಲಾಸಿದ್ರಿ ಆಲೆ ಬ್ಯಾರೆ ಹೋಗಿ ನೀವು ಎಷ್ಟು ವರ್ಷ ಆಗೈತೆ? ನಾ ಬ್ಯಾರೆ ಹೋಗಿ ಆಲೆ ಒಂದು 10-15 ವರ್ಷ ಆಗೈತಿ. 15 ವರ್ಷ ಏನೇ, ಒಂದು 20 ವರ್ಷ ಆಗೈತಿ ನಾ ಬ್ಯಾರೆ ಹೋಗಿ. ಅಲ್ಲ, ಮಾನ ಮರ್ಯಾದಿಲ್ಲದ್ ಲೌಡಿ, ಬ್ಯಾರೆ ಹೋದಾಗ ದಾಸೆ ಹಂಚಿ ಇಸ್ಕೊಂಡು ಬದ್ಲಾಸ್ಕೊಟ್ಟಾಳೆ ಅಂತ ಹೇಳ್ತಾಳೆ. ಅರೆ 15-20 ವರ್ಷದ ಬೀಗಿತಾ ಇದ್ದಾಳೆ ಇಲ್ಲಿ. ಏನ್ ಹಂಗೆ ಇವಳು ದ್ವಾಸೆ ಅಂತ ಯಾರ ಇಸ್ಕೊಂಡು ಇದು ಮಾಡ್ಯಾವಳೆ ಅಮ್ಮಂಗೆ ಹೇಳ್ತಾಳೆ. ಅದನ್ನೇ ಹಂಗೆ ಕಂಡರ್ತಾಗೆಲ್ಲ ಹೇಳ್ತಾಳೆ. ಏನೇ ನೀನು ಹೆಂಗ್ ಸಲ್ವೇನಿ? ದೋಸೆ ಹಂಚ್ ಕುದ್ರಿಸ್ಕೊಂಬಕ್ ಬರಲ್ವೇನಿ ನಿನ್ಗೆ? ಹಾಂ, ತೋತಾರೆ ತೋತಾರೆ, ಒಂದು ತಂದು ಕೊಡಿ, ನಾನು ಎಲ್ಲಾನು ಕುದಿಸ್ಕೊಂಡು ಕೊಡ್ತೀನಿ. ದ್ವಾಸೆ ಬರಂಗ್ ಮಾಡ್ಕೊಡ್ಲಿಲ್ಲ ಅಂದ್ರೆ ಕೇಳಿ. ಹೆಂಗ್ ಸಲ್ವೇನಿ ನೀನು? ಏ ಬಿಡತ್ತ, ನಿನ್ನ ನಂಬಲಿಲ್ಲ, ಯಾರೋ ಬ್ಯಾದ್ಲಾಸ್ ಕೊಟ್ಟಾರೆ ಅಂತ ಹೇಳಿದ್ದು. ಅಯ್ಯೋ, ಬ್ಯಾರೆ ವಾಸಮ್ನಾಗೆ ನಮ್ಮ ಅಮ್ಮಣಿ ನಮ್ಮ ಮಗಳು ಇಸ್ಕೊಂಬಂದಿದ್ಲಂತೆ. ಅದನ್ನ ಎಲ್ಲಾರು ತಗೋ ಹೇಳ್ತಾಳೆ. ನಿಂಗಮ್ಮನ ಮಗಳು ಅವಳು ಇಸ್ಕೊಂಡಿದ್ಲು ಗೀತಮ್ಮ, ಗೀತಮ್ಮ ಇಸ್ಕೊಂಡೋಗಿ ಬದ್ಲಾಸ್ ಕೊಟ್ಟವಳೆ ಅಂತ ಹೇಳ್ತಾಳೆ. ಬದ್ಲಾಸಿ ಕೊಟ್ಟಿದ್ಲಂತೆ ನಮ್ಮ ಅಮ್ಮಣಿ ಇಸ್ಕೊಂಡಿದ್ಲಂತೆ, ಅದಕ್ಕೆ ಬದ್ಲಾಸ್ ಕೊಟ್ಟಿದೀವಂತೆ. ಅದನ್ನೇನು ಕಣ್ ಕಂಡಾರ್ದ ನೆನ್ನೆಸ್ಲು ಹೇಳಿದ್ಲು ಬಿಡತ್ತ ಅಂತ. ಏ ಸುಮ್ಮನಾಗಿದ್ದೀನಿ. ಏನ್ ಹಂಗೆ ರೇ, ಆಲೆ 15-20 ವರ್ಷದ ಬೀಗಿತಾಳೆ ಎಲ್ಲಾರು ತಗೋನು. ಹ್ಞೂ, ಮತ್ತೆ ನಮ್ದು ಆಸೆ ಅಂದ್ರೆ ಎಂತ ಚೆನ್ನಾಗಿತ್ತು. ನಿನ್ನ ಮಗಳು ಎಲ್ಲ ಇಸ್ಕೊಂಡು ಬದ್ಲಾಸ್ಕೊಟ್ಲು. ತಾ ಬಿಡತ್ತ, ಇದ್ರೆ ಕೊಡು, ಇಲ್ದಿರ್ ಸುಮ್ಮನಾಗು. ಅಲ್ಲೇ ಬ್ಯಾರೆ ವಾಸುಮ್ನಗಳು ಯಾಕೆ ನೀವು ಈಗ ಗುದ್ದಾಡ್ತೀರಾ? ಅಲ್ಲ ಏನೇ ಇವಳೆ ಪುಟ್ಟಮ್ಮ, ಇವಳು ಹೆಂಗ್ ಸಲ್ವೇನಿ? ದಾಸೆನ್ ಕುದ್ರಿಸ್ಕೊಂಬಕ್ ಬರಲ್ವೇನಿ ಇವಳಿಗೆ? ಹಾಂ, ಆಗ್ಲೆಲ್ಲ ಹೇಳ್ತಾಳಲ್ಲಿ, ಮನ ಮರ್ಯಾದಿಲ್ಲದ್ಲವಡಿ, ಬ್ಯಾರೆ ವಾಸಮ್ನಗಳು ಇನ್ನೂ ಹೇಳ್ತಾಳೆ. ಹಾಂ, ಇವಳಿಗೆ ಏನಾನ ಮಾನ ಮರ್ಯಾದೆ ಐತಿ ಅಂಬನಿ ಇಲ್ಲೇ ಅಂಬನಿ? ಓಯ್, ನಾನು ನನ್ನ ದಾಸೆ ಹಂಚಿಂದ ಹೇಳ್ದೆ, ನನ್ನ ದಾಸೆ ಹಂಚು ಎಂತ ಚೆನ್ನಾಗಿತ್ತು, ಬದ್ಲಾಸ್ಕೊಟ್ಟವ್ರೆ ಅಂತ ಹೇಳಿದ್ದು. ಇಸ್ಕೊಂಡೋಗಿ ಬದ್ಲಾಸ್ಕೊಟ್ಟವ್ರೆ, ಎಂತ ಚೆನ್ನಾಗಿ ಹಪ್ಪಳ ಬಂದಂಗೆ ಬರೋ ಒಂದು ಈಟ್ ಕಚ್ಚಿ ಅಂತಿರ್ಲಿಲ್ಲ ನಮ್ಮ ದಾಸೆ ಹಂಚಿನಾಗೆ ಅಂತ ಹೇಳಿದ್ದು. ಸುಮ್ಕಿರತ್ತ ಹೋಗ್ಲಿ, ನಾನೇನೋ ಕೇಳ್ದೆ. ಇದ್ರೆ ಕೊಡು ಅಂತ, ಇಲ್ದಿದ್ರೆ ಏನು ಬೇಡ, ಸುಮ್ಕಿರು. ಹೊಟ್ಟೆ ಉರಿತೈತೆ ಹಂಗೆ ನನ್ನ ದಾಸೆ ಹಂಚು ನೆನೆಸ್ಕೊಂಡ್ರೆ ಹೊಟ್ಟೆ ಉರಿತೈತಿ. ಏ ಬಿಡು, ನೀನು ಹಿಂಗ್ಸಲ ಒಂದು ದಾಸೆ ಹಂಚು ಕುದ್ರಿಸ್ಕೊಂಬಕ್ ಬರಲ್ಲ ಅಂತಂದ್ರೆ ಆಲೆ 15-20 ವರ್ಷದ್ದು ಬೊಗಳಾಡ್ತಾ ಇದೀಯ ಅಂದಮೇಲೆ ನೀನು ಹಿಂಗ್ಸೆ ಅಲ್ಲ ಬಿಡು. ಒಂದು ದಾಸೆ ಹಂಚು ಕುದ್ರಿಸ್ಕೊಂಬಕ್ ಬರಲ್ಲ ಅಂದ್ರೆ ತೋದರೆ ಅದು ಎಂತ ದೋಸೆ ಹಂಚು ತಂದು ಕೊಡ್ತೀವಿ ತಂದು ಕೊಡಿ. ಹಪ್ಪಳ ಎದ್ದಾಳ್ದಂಗೆ ಎದ್ದಾಳ್ದಂಗೆ ಮಾಡ್ಕೊಡ್ಲಿಲ್ಲ ಅಂದ್ರೆ ಕೇಳಿ.
ಯಾಕತೆ, ಯಾಕೆ ಗುದ್ದಾಡ್ತಾ ಇದೀಯಾ? ಏ ಗೌರಮ್ಮ, ದ್ವಾಸೆ ಹೆಂಚ್ ಕೇಳ್ದೆ ಕಣೆ. ಹಾಂ, ನಮ್ಮದು ದ್ವಾಸೆ ಹೆಂಚಿರ್ಲಿಲ್ಲ, ನಮ್ಮ ಹುಡುಗಿ ತಾಣೊತ್ತು. ಯಮ್ಮ, ಹಿಂಗೆ ಹುಡುಗರು ಯಾವಾಗ ನಾನು ದ್ವಾಸೆ ಒಯ್ಕೊಡು ಅಂತವಲ್ಲ, ಮಧ್ಯಾಹ್ನ ನಾವು ಇಟ್ಕಾದ್ರಿ ಒಯ್ಕೊಡ್ತೀನಿ. ನೀನು ಚೆನ್ನಾಗಿ ಕುದ್ರಿಸಿದೀಯ, ಅದು ಒಟ್ಟು ಎಣ್ಣೆ ಪಣ್ಣೆ ಹಚ್ಚಿದೀಯ. ನಾವು ಇವಾಗ ಹಸ್ತ ತಗೊಂಡ್ರೆ ಒಟ್ಟು ಒಯ್ಯಕ್ಕೆ ಬರಲ್ಲ, ಅದಕ್ಕೆ ಕೊಡಮ್ಮ ಅಂತ ನಮ್ಮ ಹುಡುಗಿ ತಾಣತ್ತ. ಅದಕ್ಕೆ ಪುಟ್ರಂಗಕ್ಕ ಹಿಂಗೆ ಕೇಳ್ದಿ. ಹಾಂ, ಅವಳು ಬೇರೆ ಹೊಸಮ್ನಾಗೆ ಬದ್ಲಾಸ್ಕೊಟ್ಟಾರೆ ಅಂತ ಅಂದ್ಲ. ಅದಕ್ಕೆ ನಿಂಗಜ್ಜಿ ನಮ್ಮನ್ನೇ ಅಂತಾಳೆ, ನನ್ನ ಮಗಳು ಇಸ್ಕೊಂಡು ಬದ್ಲಾಸ್ಕೊಟ್ಟಿದ್ಲಂತಿ ಅಂತ ಹೇಳಿ ಅದನ್ನ ಹೇಳ್ತಾ ಐತಿ. ಏನ ಮತ್ತೆ ಬರೀ ಇಂಥವೇನಿ ನೋಡಮ್ಮ, ಅಲ್ಲಿ ಬ್ಯಾರೆ ಹೋಗಿ 7 ವರ್ಷ ಆಗೈತಿ, ಇವಾಗ ಹೇಳ ಅಂತದ್ದೇನು? ಅದನ್ನೇ ಮತ್ತೆ ನಾನು ಕೇಳ್ತಾ ಇದ್ದೀನಿ, ಹಿಂಗ್ ಸಲ್ವೇನಿ ನೀನು? ದಾಸೆ ಹೆಂಚ್ ಕುದ್ರಿಸ್ಕೊಂಬಕ್ ಬರಲ್ಲ, ಆಲೆ 7 ವರ್ಷದ್ದು ಹೇಳ್ತಾ ಇದೀಯ ನೀನು? ಹಾಂ, ಆಲೆ ಮೊಮ್ಮಕ್ಳಾಗೇವಿ. ಹಾಂ, ಆಲೆ ಬ್ಯಾರೆ ಹೋಗಿ 7 ವರ್ಷ ಆಗೈತಿ, 20 ವರ್ಷದ ಮ್ಯಾಲಾಗೈತಿ. 20 ವರ್ಷದ್ದು ಅವಳು ಹೇಳ್ತಾಳೆ ಅಂದ್ರೆ ಇವಳಿಗೆ ಏನು ಮಾನ ಮರ್ಯಾದೆ ನೋಟದ್ದ ಹೇಳ್ದಪ್ಪ ಇರಬೇಡ. ಏ ಬಿಡ್ರತ್ತ, ನಾನೆಲ್ಲ ಸವಾಸ ನಾನೆಲ್ಲೆಲ್ಲ ಕೇಳ್ದಿ, ನೀವಿಬ್ರು ಗುದ್ದಾಡಂಗೆ ಮಾಡ್ದನಲ್ಲ ನಾನು. ಕೇಳೋದು ಕೇಳಿ. ಯಾಕೆ ನಿಂಗಜ್ಜ ಪುಟ್ರಂಗಮ್ಮ ಹಿಂಗ್ ಗುದ್ದಾಡ್ತೀರೋ ನೀವಂತೂ? ಯಪ್ಪ, ಮೊಮ್ಮಕ್ಳಾದ್ರೂ ಗುದ್ದಾಡಕ್ ಬಿಡಲ್ ಕಣ್ತ ಇವ ಅಲ್ಗಿತ್ತೇರಂದ್ರಿ. ಅಯ್ಯಯ್ಯಪ್ಪ, ನಿಮ್ಮಂಗಿರ್ಬೇಕು. ರಾಮ ರಾಮ ರಾಮ, ಏನಿಲ್ಲ. ಅಯ್ಯಪ್ಪ, ಮೊಮ್ಮಕ್ಕಳಾದ್ರೂ ನೀವೇಂತ ಹಿಂಗ್ ಗುದ್ದಾಡ್ತೀರ? ಇನ್ನು ಮದ್ವೆ ಹೊಸದ್ನಾಗ ಇನ್ಯಾಪಟ್ಟಿ ಗುದ್ದಾಡ್ತಿದ್ರಮ್ಮ? ಅಲ್ಲ ಬಾರಿ ಲಸ್ಮಕ್ಕ, ನೀನನ ಉಗುಳು ಬಾರಿ ನನ್ನ. ಹಾ, ದಾಸೆ ಹೆಂಚು 7 ವರ್ಷ ಆಗೈತಿ. ಅವಾಗ ಯಾವಾಗ ಬ್ಯಾರೆ ಹೊಸಮ್ನಾಗೆ ಸ್ಯಾನಾಕಿದ್ವಿ, ಅಲ್ಲೂ ಇಲ್ಲೂ ನೆಕ್ಕಾಡಂಗಿದ್ವಿ. ಸ್ಯಾನಾಕಿದ್ವಾ. ಅದಕ್ಕೇನೆ ಇವ್ ನಮ್ಮ ಅಮ್ಮನಿ ಇಸ್ಕೊಂಬಂದಿದ್ಲಂತ ನಮ್ಮ ಗೀತಮ್ಮ. ಅದನ್ನ ಇವಳು ಬದ್ಲಾಸ್ಕೊಟ್ಟವಳೆ, ಅವ್ರದ ಬರ್ದಿಲ್ಲದ್ದ ಅಂತ ಆ ವರ್ಷದ ಅಲೇನೆ ಹೇಳ್ತಾ ಇದ್ದಾಳೆ. ಥಾ ಪುಟ್ರಂಗ ಕಯ್ಯ, ಅಲ್ಲೇ ಬ್ಯಾರೆದ್ ಯಾರಂತಿಕಾ ಬಡ್ಕಣ್ಣಕ್ಕರಮ್ಮ. ಬ್ಯಾರೆದ್ ಅಲ್ಲಿ 7 ವರ್ಷ ಆಗೈತಿ, ನೀನು ಈಗ ಮಾತಾಡ್ತೀಯಲ್ಲ ದಾಸಿ ಹೆಂಚಿನ ವಿಷಯನ. ಏ ಹೇಳತ್ತ, ಹಾಂ, ಅದು ದಾಸಿ ಹೆಂಚಿಂದ ಯಾ ದೊಡ್ಡ ತಮ್ಮಂಗೆ. ಅಯ್ಯೋ, ಹೇಳಿದ್ ನಾನು, ನಮ್ದಂಗೆ ಅಂತ ಚೆನ್ನಾಗಿತ್ತು ಅವಾಗಿನ ದಾಸೆ ಹೆಂಚು ನೆನೆಸ್ಕೊಂಡ್ರೆ ಹಂಗೆ ಅಂತ ಚೆನ್ನಾಗಿ ಕಣ್ಣು ಮುಚ್ಕೊಂಡೋದ್ರು ಬರೋವು ದಾಸಿ. ಅವಾಗ ಯಾರೋ ಬದ್ಲಾಸ್ಕೊಟ್ಟಾರಂತ ಹೇಳ್ದೆ. ಥೋ ಅತೆ ಭಾರತಿ, ನಿನ್ಗೆ ಯಾಕೆ ಬುದ್ಧಿ ಇಲ್ಲ? ಯಾರನ್ನ ನಕ್ಕರು ಬ್ಯಾರೆ ವಾಸಮ್ನಾಗಳದು ಹೇಳ್ತೀಯ ಅಂದ್ರೆ? ಆಲೇನೆ ಮಕ್ಕಳು ಆಗಿ ಮೊಮ್ಮಕ್ಕಳಾಗೇವಿ. ಹ್ಞೂ, ನೀನು ಇವಾಗ ಹೇಳ್ತೀಯ. ಯಪ್ಪ, ಈಗಲೇ ಇವ್ರು ಈ ಪಟ್ಟಿ ಗುದ್ದಾಡ್ತಾರೆ, ಇನ್ನು ಅವಾಗಿನ ಯಾವ ಪಟ್ಟಿ ಗುದ್ದಾಡ್ತಿದ್ರಪ್ಪ ಇವರು? ಓ, ನಾನು ಆಗತಿಗೆ ಕೇಳಿದ್ನೋಳವ. ಹಾಂ, ನಾನೊಂದಿಟ್ಟು ದಿಮ್ಮನಾಳಾಗ್ಲಿಲ್ಲ ಅಂದ್ರೆ, ನಾನೊಂದಿಟ್ಟು ಮೆತ್ತನಾಳಾಗಿದ್ರೆ ನನ್ನೇನು ಹೂ ಬಾಳಿವಳು. ಹಾಂ, ದಿಮ್ಮನಾಳಾಗತ್ಕಿಲ್ ಕಾಪ್ರ ಮಾಡಕ್ ಬಿಟ್ಟವಳಿ. ಅಯ್ಯಯ್ಯೋ, ನೀನೇನು ಸುಮಾರದಳ ಅಲ್ಲಿ ಹೇಳಿ. ಹಾಂ, ನನಗೂ ನಾನೊಂದಿಟ್ಟು ದಿಮ್ಮನಾಳಾಗ್ಲಿಲ್ಲ ಅಂದ್ರೆ ನೀನು ನನ್ನ ತೋರ್ತಿದ್ದೆ, ನೀನು ಸುಮಾರದಳಲ್ಲ. ಓಹೋ, ನನ್ನ ಅಂತಾಳೆ ಸುಮಾರದಳಲ್ಲ ಅಂತ. ಹಾ ಬಿಡ್ರೆ ತಾಯಾರ, ಏನು ನೀವಂತೂ ರಾಮ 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 ರಾಮ. ಒಂದು ದಾಸಿ ಹೆಂಚಿನ ವಿಷಯಕ್ಕೆಲ್ಲ ಈ ಪಾಟಿ ಗುದ್ದಾಡ್ತೀರ. ಹಂಗೆ ದಾಸಿ ಹೆಂಚಿನ ವಿಷಯ ಖಾಲಿ ಯೋಸ್ಪಟ್ಟು ಗುದ್ದಾಡಿದ್ರಮ್ಮ ನೀವು. ಬೇರೆ ಹೋಗಿದ್ ವಿಷಯನ ಅಲ್ಲಿ ಎರಡು ಮೂರು ಪಟ ಗುದ್ದಾಡಿದ್ರೆ ಏ ತಗ್ಯಾತ. ಆ ದಾಸಿ ಹೆಂಚಿ ಎಲ್ಲ ಒಡಿಯ ಅಂತ ದಾಸಿ ಹೆಂಚಿಗೆಲ್ಲ ಗುದ್ದಾಡ್ತೀರಲ್ಲ ತಾಯಾರ ನೀವು. ಮತ್ತೆ ಅವಳು ಹೆಂಗ್ಸಾಗಿ ಒಂದು ದಾಸಿ ಹೆಂಚು ಕುಂಡ್ರಿಸ್ಯಮಕ್ಕಾಗಲ್ಲ ಅಂದ್ರೆ ಆಗ್ಲೆಲ್ಲ ಮಾತಾಡ್ಬಾರ್ದು ಕಣೆ ಲಸ್ಮಕ್ಕ. ಹಾಂ, ಯಾರಾನ ಕೇಳಿ ಹೇಳ್ತಾಳೆ, ಯಾರಾನ ಕೇಳಿ ಹೇಳ್ತಾರೆ. ನಮ್ದ ಇಸ್ಕೊಂಡೋಗಿದ್ರು ಬದ್ಲಾಸ್ಕೊಟ್ರು, ಇಸ್ಕೊಂಡೋಗಿದ್ರು ಬದ್ಲಾಸ್ಕೊಟ್ರು ಅಂತ ಹೇಳ್ತಾಳೆ. ಹಾಂ, ನಾನು ಅಲ್ಗೂನು ಅದಿನ್ನೆಂಥದ್ದು ಬಾರೆ ತಾಯಿ, ತಗೊಂಡೋಗು ನಿನ್ನ ದಾಸಿ ಹೆಂಚು ನಮ್ಮ ಮನೆಯಾಗಳದ ಅಂತ ನಾನು ಅಲ್ಗೂ ಕೊಡಕ್ಕೆ ಹೋಗಿದ್ನ ಅವತ್ತು. ಏನು ಬೇಡ ಅಂದ್ಲು.
ನಿಂಗೆ ಕೈ ಸುಮ್ಮನಿರತ್ತ ನೀನಾನ. ನಾನೆಲ್ಲೋ ಸವಾಸ ಕೇಳಿದ್ ನಮ್ಮಂಗಾಗೈತಿ. ಅಲ್ಲ, ನೀವು ನೋಡಿ ತಾಯಿ, ಯಪ್ಪ ದೇವ್ರಿ. ಹಾಂ, ಏ, ಇವ್ರಿಗೆ ಯಾರು ಹೇಳ್ತಿ ಬಿಡು. ಹ್ಞೂ, ಇವ್ರದ್ದೇನು ಯಾವಾಗಲೂ ಇದ್ದಿದ್ದೇನೆ ಎಮ್ಗಳ್ದು. ಇಬ್ರಾಳು ಬರೀ ಗುದ್ದಾಡೋದು ತಪ್ಪಲ್ಲ, ಬೇರೆ ಗಾಳಿ ಹೊಸ ಆಗೈತಿ. ಓ ಇವಳೆ ನನ್ನೇನು ತೂರಾಳು. ಹ್ಞೂ, ನಾನೊಂದಿಟ್ಟು ಬಿಗ್ಗೆದ್ದಳಾಗ್ಲಿಲ್ಲ ಅಂದ್ರೆ ತೂರಾಳು ಗಾಳಿಗೆ. ಹ್ಞೂ, ಬುರ್ಕ ಉಬಿ ಹಿಂಗೆ ಹೋಗ್ತಾವಲ್ಲ, ಹಂಗೆ ತೂರ್ ಬಿಡಾಳು. ಓ, ಸುಮಾರದ್ಲೌಡಿ ಅಲ್ಲ ಇವಳು. ನೀನು ಅಷ್ಟೇ ಕಣೆ, ನೀನು ಏನು ಸುಮಾರದಾಳಲ್ಲ. ಏ ನಿಂಗಜ್ಜಿ, ಬಾ ನೀ ನನ್ನ ಸುಮ್ಮನೆ. ಹ್ಞೂ, ಯಾರನ್ನ ನಕ್ಕರಮ್ಮ ತಾಯಿ ನೀವಂತೂ. ಅಲ್ಲ, ಸೊಸೆಯರ್ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಚೆನ್ನಾಗಿದ್ರು ನೀವು ಆರ್ಗಿತ್ಯಾರು ವಯಸ್ಸಾದ್ಮೇಲೆ ನೀವಂತಾರ. ಹಾಂ, ಹೇಳತ್ತ ಅವರೆಲ್ಲ ಗರ್ನಾಗೆ ನಿಮ್ಮ ಮನೆಗೆ ಅವ್ರು ಬರ್ತಾ, ಅವ್ರ ಮನೆಗೆ ಇವ್ರು ಬರ್ತಾ ಚೆನ್ನಾಗಿದ್ದಾರೆ, ನೀವಿಬ್ರು ಗುದ್ದಾಡತ್ ತಪ್ಪಲ್ಲ. ಹ್ಞೂ, ಹೇಳತ್ತ. ಮತ್ತೆ ಆಗ್ಲಲ್ಲ ಅನ್ಬಾರ್ದು ಕಣೆ ಲಸ್ಮಕ್ಕ, ನಾನು ಯಾವಳ ತಗೋ ಮಾತು ಕೇಳಲ್ಲ, ಯಾವಳನ ಆಗಿರ್ಲಿ ಹೇಳು. ಆಗ್ಲಲ್ಲ ಅಂದಾರಂದ್ರೆ ನನಗೆ ಬಲ್ಸಿಟ್ ಬರುತ್ತೆ. ಹ್ಞೂ, ಅಲ್ಲ, ಮಾನ ಮರ್ಯಾದಿಲ್ಲ ನೋಡಿ, ಆಲೆ ಎರಡು ಮೂರು ಪಟ್ಟು ಅಂದಾಳ್ ಕಣೆ. ಒಂದಿನ ಅಡ್ರೆಸ್ ತಿರ್ಗಿ ಸುಮ್ಮನೆ ಇರ್ತಾಳೆ. ಹ್ಞೂ, ತಿರ್ಗಿ ವರ್ಷ ಅಂಬ ಕಾಲ ಮಾತಾಡಲ್ಲ. ಹಾಂ, ಮೊನ್ನಾಲೆ ಅರ್ಥಗಂಗಂದ್ಲು ಬಿಡತ್ತಂತ ಸುಮ್ಮನಾದಿ. ತಿರ್ಗ ಇವಾಗ ನೋಡಿರಿ ಉಲ್ಟಾಗ ಹಿಂಗಂದ್ಲು. ಹ್ಞೂ, ನಾನು ಸುಮ್ಮನಿದ್ರು ಇರ್ತಿದ್ದೆ, ನಾನು ನಮ್ಮ ಅಮ್ಮ ಅಂಟಾಣೋದ್ಲ, ಅದಕ್ಕೆ ಕೇಳ್ದೆ. ಅಲ್ಲ ಬಿಡು, ನೀನೇನು ಕೇಳಿದ್ರಾಗೇನು ತಪ್ಪಿಲ್ಲ, ನೀನೇ ಸರಿಯಾಗಿ ಕೇಳಿದೀಯ ದಾಸೆ ಹಂಚ್ಕೊಡ್ರಿ ಅಂತ. ನನ್ನ ತಗುನು ಹಂಗಂದ್ಲೇಳಿ ವಜ್ಜಿ. ಹಾಂ, ಅವತ್ತು ನನ್ನ ತಗುನು ಹಂಗಂತಿದ್ಲು ಪುಟ್ರಂಗಜ್ಜಿ. ಹ್ಞೂ, ನಮ್ದ ದಾಸೆ ಅಂತ ಇವಳು ಗೀತ ಮಿಸ್ಕೊಂಡು ಹೋಗಿದ್ಲು, ಬದ್ಲಾಸ್ಕೊಟ್ಟಾಳೆ ಅಂತ ಹೇಳಾಳು. ಹ್ಞೂ, ನಾನು ಹಂಗೆ ಅನ್ಕಂಡು ಇವಳು ಆಳೆ ಬೇರೆ ಸುಮ್ಮನಗಳು ದಿನ ಹೇಳ್ತಾಳಲ್ಲ ಈ ಪುಟ್ರಂಗಜ್ಜಿ ಅನ್ಕಂಡು. ಹ್ಞೂ, ಇನ್ನು ಹೇಳ್ತಾಳೆ ನೋಡು. ಹೇಳು, ದಾಸೆ ಹಂಚಿಂದ ಯಾವ ವಿಷಯ ಅಮ್ಮ? ಅಮ್ಮ ಅವಾಗ ಹೆಂಗೆ ಕಾಪ್ರ ಮಾಡ್ದ ನೋಡ್ತಾಯಿ. ಏ ಬೋಲು ಒಳ್ಳೆಳಲ್ಲ. ಅಯ್ಯಯ್ಯಪ್ಪ ದೇವ್ರೇ, ನಾನೊಂದಿಟ್ಟು ಸುಮಾರದಳಾಗಿದ್ರೆ ನನ್ನೇನಿಲ್ಲ ಲಸ್ಮಕ್ಕ ಇವಳು ಭಾಳ ಕೊಡ್ತಿರ್ಲಿಲ್ಲ ಬಿಡು. ಓ, ನಾನೇನಿಲ್ಲ ತೀರ್ ತೀರ್ಕೊಂಡು ತೀರ್ ತೀರ್ಕೊಂಡು ಅಂತಿದ್ದೆ. ಇಬ್ರಾಳು ಜುಟ್ಟು ಜುಟ್ಟು ಇಟ್ಕೊಂಡು ಒಯ್ದಾಡ್ತಿದ್ವಿ. ಹ್ಞೂ, ಅವಳು ಒಂದೇಟ್ ಒಯ್ದ್ರೆ ನಾನು ಎರಡೇಟ್ ಒಯ್ತಿದ್ದೆ. ಹ್ಞೂ, ಹಂಗಾಗಿ ಸುಮ್ಕಿರಾಳ ಅಷ್ಟೇನೆ. ಓ, ಬೋಲು ಇದ್ರಂತಾಳು ಇವಳು, ಸುಮಾರಾದ್ಲೌಡಿ ಅಲ್ಲ. ಓ, ನೋಡಿದ್ರಲ್ಲ ವೀಕ್ಷಕರೇ, ಬ್ಯಾರೆ ಹೋಗಿ ಹಾಲಿ ಹೊಸ ವರ್ಷ ಆಗೈತಿ. ಇನ್ನೊಂದು ದಾಸೆ ಹೆಂಚಿನ ವಿಚಾರಕ್ಕೆ ವಾರ್ಗಿತ್ತ್ಯಾರು ಇವ ಜೋಳು ಗುದ್ದಾಡ್ತಾರೆ. ಹ್ಞೂ, ಅದೇ ಹೊಸ ವರ್ಷ ಆಗೈತಿ, ಅಲೇನಿ ಒಂದು 20 ವರ್ಷದ ಮ್ಯಾಲಾಗೈತೆ, ಅಲ್ಲೇ ಮೊಮ್ಮಕ್ಕಳಾಗೇವಿ. ಹ್ಞೂ, ಹಂಗಂದ್ರೆ ಗುದ್ದಾಡೋದು ಬಿಡಲ್ಲ. ಅವಳು ಪುಟ್ರಂಗಜ್ಜಿ ಅವಳು ಹೇಳಿದ್ದೆ ಹೇಳ್ತಾಳೆ, ಈ ಅಜ್ಜಿ ಅನ್ನಿಸ್ಕೆ ಮೇಲೆ ಯಾರು ತಗೋನು. ಹ್ಞೂ, ಒಂದು ಮಾತೊಂದವ್ರೆ ಅಂದ್ರೆ ತಿರ್ತಿರ್ಗಿಸ್ಕೊಡ್ತಾಳೆ ನಿಂಗಜ್ಜಿ. ಹ್ಞೂ, ನಿಮ್ಮೂರಾಗು ಯಾರಾನ ಇಂಥವ್ರಿದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.